ಕಷ್ಟದಲ್ಲಿ ನೊಂದಿರುವ ನಮ್ಮ ಪ್ರೀತಿಯ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಪೂಜ್ಯ ಗುರುಗಳಾದಂತಹ ಶ್ರೀ ವಿದ್ಯಾಶಂಕರ ಆಚಾರ್ಯರು ತಿಳಿಸಿರುವ ಹಾಗೆ ಪ್ರತಿಯೊಬ್ಬರ ಜೀವನದಲ್ಲಿ ಕಷ್ಟ ಎಂಬುದು ಬಂದೇ ಬರುತ್ತದೆ. ಯಾವುದೇ ಕಷ್ಟ ಇದ್ದರೂ ಗುರುರಾಯರ ಸ್ಮರಣೆ ಮಾಡುವುದರಿಂದ ಎಲ್ಲ ಕಷ್ಟಗಳು ಮಂಜಿನಂತೆ ಕರಗಿ ಹೋಗುತ್ತದೆ. ನಮಗೆಲ್ಲ ತಿಳಿದಿರುವ ಹಾಗೆ ಶ್ರೀ ಗುರುರಾಯರನ್ನು ನೆನೆಯಲು ಹಲವಾರು ರೀತಿಯಲ್ಲಿ ಮಂತ್ರಗಳಿವೆ. ಅದರಲ್ಲಿ ಪ್ರಮುಖವಾದ ಮಂತ್ರ ಅಂದರೆ ಶ್ರೀ ಗುರು ರಾಘವೇಂದ್ರ ಅವರ ಗಾಯತ್ರಿ ಮಂತ್ರ ತುಂಬ ಶ್ರೇಷ್ಠವಾದ ಮಂತ್ರವಾಗಿದೆ. ಶ್ರೀ ಗುರು ರಾಘವೇಂದ್ರ ಗಾಯತ್ರಿ ಮಂತ್ರವನ್ನು ದಿನಕ್ಕೆ ಒಂದು ಬಾರಿ, ಐದು ಬಾರಿ, ಒಂಬತ್ತು ಬಾರಿ, ಸಮಯವಿದ್ದರೆ ಇಪ್ಪತ್ತೊಂದು ಬಾರಿಯಿಂದ ಸಾವಿರದ ಎಂಟು ಬಾರಿವರೆಗೂ ಜಪಿಸಬಹುದು. ರಾಘವೇಂದ್ರ ಗಾಯತ್ರಿ ಮಂತ್ರ ಜಪಿಸಲು ಕೆಲವು ನಿಯಮಗಳಿವೆ. ಅದು ಏನು ಅಂತ ತಿಳಿಯ ತಿಳಿದುಕೊಳ್ಳೋಣ. ಶ್ರೀ ಗುರು ರಾಯರ ಗಾಯತ್ರಿ ಮಂತ್ರವನ್ನು ನಲವತ್ತೆಂಟು ದಿನಗಳ ಕಾಲ ತುಂಬ ಕಟ್ಟುನಿಟ್ಟಾಗಿ ಪಠಿಸಬೇಕಾಗುತ್ತದೆ. ಒಂದು ವೇಳೆ ಸತತವಾಗಿ ನಲವತ್ತೆಂಟು ದಿನಗಳ ಕಾಲ ಪಠಿಸುವುದು ಸಾಧ್ಯವಾಗದೇ ಇದ್ದರೆ ಈ ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ. ಶ್ರೀ ಗುರು ರಾಘವೇ ರಾಘವೇಂದ್ರ ರಾಯರ ಗಾಯತ್ರಿ ಮಂತ್ರವನ್ನು ಆರಂಭಿಸಲು ಗುರುವಾರ ಅಥವಾ ಶುಕ್ಲ ಪಕ್ಷ ಪುಷ್ಯ ನಕ್ಷತ್ರ ದಿನಗಳಲ್ಲಿ ತುಂಬ ವಿಶೇಷವಾದ ಶಕ್ತಿ ಇರುವ ದಿನಗಳು ಆಗಿರುವುದು ಆಗಿರುವುದರಿಂದ ಈ ದಿನಗಳಲ್ಲಿ ಆರಂಭಿಸಿದರೆ ಬಹಳ ಒಳ್ಳೆಯದಾಗಿರುತ್ತದೆ. ಪ್ರತಿದಿನ ಸಾವಿರ ಎಂಟು ಬಾರಿ ಸಾವಿರದ ಎಂಟು ಬಾರಿಯಂತೆ ನಲವತ್ತೆಂಟು ದಿನಗಳ ಕಾಲ ಸತತವಾಗಿ ಶ್ರೀ ಗುರು ರಾಘವೇಂದ್ರ ಗಾಯತ್ರಿ ಮಂತ್ರವನ್ನು ಪಠಿಸುತ್ತಾ ಬಂದಲ್ಲಿ ಕಲಿಯುಗದ ಕಾಮಧೇನು, ಕಲ್ಪವೃಕ್ಷ, ಆಪದ್ಬಾಂಧವ ರಾಘವೇಂದ್ರ ಸ್ವಾಮಿಯು ನಿಮಗೆ ಅನುಗ್ರಹ ಕೊಟ್ಟೇ ಕೊಡುತ್ತಾರೆ. ರಾಘವೇಂದ್ರ ಸ್ವಾಮಿಯ ಗಾಯತ್ರಿ ಮಂತ್ರವನ್ನು ಮಂತ್ರ ಹೀಗಿದೆ ನೋಡಿ. ಓಂ ವೆಂಕಟನಾಥಾಯ ವಿದ್ಮಹೇ ಸಚ್ಚಿದಾನಂದಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ವೆಂಕಟನಾಥಾಯ ವಿದ್ಮಹೇ ತಿಮ್ಮಣ್ಣಪುತ್ರಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಓಂ ಪ್ರಹ್ಲಾದಾಯ ವಿದ್ಮಹೇ ವ್ಯಾಸರಾಜಾಯ ಧೀಮಹಿ ತನ್ನೋ ರಾಘವೇಂದ್ರ ಪ್ರಚೋದಯಾತ್. ಈ ಮಂತ್ರವನ್ನು ನೀವು ಗುರುವಾರದಂದು ಯಾರು ಗುರುವಾರದಂದು ಸಂಜೆ ಅಥವಾ ಬೆಳಿಗ್ಗೆ ಕನಿಷ್ಠ ಪಕ್ಷ ಇಪ್ಪತ್ತೊಂದು ಬಾರಿ ಪಠಿಸುತ್ತಾ ಬರುತ್ತಾರೋ ಅವರಿಗೆ rayaru ಕಷ್ಟಗಳನ್ನು ಪರಿಹರಿಸುತ್ತಾರೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ಹಾಕಿರೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನನ್ನ ವೀಡಿಯೋ ನೋಡ್ಬೋದು. Thank you for watching ಸ್ನೇಹಿತರೆ, ಮತ್ತೆ ಸಿಗ್ತೀನಿ ಮುಂದಿನ ಒಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಧನ್ಯವಾದಗಳು.